ಎಲ್ಲರಿಗೂ ಶುಭೋದಯ. ಮುಂಜಾನೆ ಮಾತಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ವಚನಗಳ ಸಿಹಿ. ನಮ್ಮಲ್ಲಿ ಒಂದು ನಂಬಿಕೆ ಇದೆ, ಪಾಪ ಕಳೆದುಕೊಳ್ಳಬೇಕು ಎಂದರೆ ಗಂಗೆಯಲ್ಲಿ ಮುಳುಗಬೇಕು ಎಂದು, ಮನಸ್ಸಿನ ತಾಪ ಕಳೆದುಕೊಳ್ಳಬೇಕಾದರೆ ಬೆಳದಿಂಗಳಲ್ಲಿ ಸುತ್ತಾಡಬೇಕು, ಶಾಪ ಕಳೆಯಬೇಕು ಎಂದರೆ ನೀವು ನಂಬಿದ ದೇವರ ಹತ್ತಿರ ಹೋಗಬೇಕು. ಪಾಪ, ತಾಪ ಮತ್ತು ಶಾಪ ಈ ಮೂರೂ ಕಳೆಯುವ ಶಕ್ತಿ ಸತ್ಯ ಶರಣರ ವಚನಗಳಲ್ಲಿವೆ. ಕೇಳುತ್ತಾ ಇರಬೇಕು ಅಷ್ಟೆ. ಎಷ್ಟು ದಿನ ಕೇಳಬೇಕ್ರೀ? ಎಷ್ಟು ಕೇಳಿದರೂ ಮತ್ತೆ ಹೊಲಸಾಗುತ್ತೆ ಮನಸ್ಸು. ಮನಸ್ಸು ಹೊಲಸಾದಾಗಲೆಲ್ಲ ವಚನಗಳನ್ನು ಕೇಳಿ, ಅದರ ಗುಣಧರ್ಮ ಅದಕ್ಕೆ ಕೇಳುತ್ತಲೇ ಇರಬೇಕು. ನೀವು ಚಹಾ ಮಾಡುವಾಗ ಚಹಾ ಮಾಡುವ ಪಾತ್ರೆ ಬದಲಾಯಿಸಿ ತೊಳೆಯದೇ ಇದ್ದರೆ ಸಾಂಬಾರು ಮಾಡುವ ಪಾತ್ರೆ ಬಳಸಿದರೆ ಏನಾಗುತ್ತೆ? ಚಹಾ ಖಾರ ಅನ್ನಿಸ್ತದ? ಅದನ್ನು ತೊಳೆದರೂ ಅದು ಹೋಗುವುದಿಲ್ಲ. ದಿನ ತೊಳೆಯುತ್ತಿದ್ದರೆ ಒಂದು ದಿನ ಚಹಾ ಮಾಡುವ ಪಾತ್ರೆಯಾಗಿ ಬದಲಾಗುತ್ತದೆ. ಆಗ ಚಹಾ ಸಿಹಿ ಸಿಹಿ ಎಂದೆನಿಸುತ್ತದೆ. ಹಾಗೆಯೇ ಮನಸ್ಸು ಕೂಡ ಖಾರದ ಸಾಂಬಾರು ಮಾಡುವ ಬೋಗುಣಿ ತರಹ. ಅದನ್ನು ಸ್ವಚ್ಛ ಮಾಡಬೇಕು ಎಂದರೆ ಶರಣರ ವಚನಗಳೆಂಬ ಸಿಹಿಯನ್ನು ಆಗಾಗ ಹಚ್ಚುತ್ತಿರಬೇಕು. ಒಂದಲ್ಲ ಒಂದು ದಿನ ಅದು ಸ್ವಚ್ಛವಾಗಿ ಸಿಹಿ ಸಿಹಿ ಆಗುತ್ತದೆ, ಅಭ್ಯಾಸವಾಗುತ್ತದೆ. ಒಬ್ಬ ವ್ಯಕ್ತಿ ಜ್ಯೋತಿಷಿ ಬಳಿ ಹೋದನಂತೆ. ಬಹಳ ಕಷ್ಟ ಇದೆ ಸ್ವಾಮಿ ಎಂದ. ಅದಕ್ಕೆ ಜ್ಯೋತಿಷಿ ಕೂಡಿಸಿ ಗುಣಿಸಿ ನೋಡಿ, ಇನ್ನು 6 ತಿಂಗಳು ನಿನಗೆ ಬಹಳ ಕಷ್ಟ ಇದೆ ಎಂದು ಹೇಳಿದ. ತಕ್ಷಣ ಆ ವ್ಯಕ್ತಿ 6 ತಿಂಗಳ ನಂತರ ಎಲ್ಲ ಕಡಿಮೆಯಾಗುತ್ತದೆಯೇ ಎಂದು ಕೇಳಿದ. ಕಷ್ಟ ಏನೂ ಕಡಿಮೆಯಾಗೋದಿಲ್ಲ, ಆದರೆ ಕಷ್ಟಗಳು ನಿನಗೆ ಅಭ್ಯಾಸವಾಗಿ ಹೋಗುತ್ತೆ ಎಂದ. ಜ್ಯೋತಿಷಿ ಮನಸ್ಸಿಗೆ ಅಭ್ಯಾಸ ಮಾಡಿಸಬೇಕು. ಆಗಾಗ ಮನೆ ಮನ ಸ್ವಚ್ಛ ಮಾಡಬೇಕು. ಮನಸ್ಸು ಸ್ವಚ್ಛವಾಗದಿದ್ದರೆ ಕಹಿ ತುಂಬಿರುತ್ತದೆ. ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನದೊಳಗೆ ಮನದೊಡೆಯನಿದ್ದಾನೋ ಇಲ್ಲವೋ, ಕೂಡಲ ಸಂಗಮ ದೇವ ಎಂದು ಬಸವಣ್ಣ ಹೇಳಿದ್ದಾರೆ. ಮನೆಯ ಮುಂದೆ ಕಸ ಇತ್ತು, ಹೊಲಸಿತ್ತು ಎಂದರೆ ಆ ಮನೆಯಲ್ಲಿ ಯಜಮಾನ ಇಲ್ಲ ಎಂತಲೇ ಅರ್ಥ. ಮನೆಯ ಮುಂದೆ ಕಸ ಇಲ್ಲದಿದ್ದರೆ, ಮನೆಯಲ್ಲಿ ದೀಪ ಹಚ್ಚಿದ್ದರೆ, ಮನೆಯ ಮುಂದೆ ಹಸಿರು ಇದ್ದರೆ ಮನೆಯಲ್ಲಿ ಯಜಮಾನ ಇದ್ದಾನೆ ಎಂದರ್ಥ. ಹಾಗೆಯೇ ದೇಹವೆಂಬ ಮನೆಯಲ್ಲಿ ಹೊಲಸು ತುಂಬಿದ ದೇಹದ ಒಳಗೆ ದೇವರು ಎಂಬ ಯಜಮಾನ ಇಲ್ಲ ಎಂದರ್ಥ ಎಂದು ಬಸವಣ್ಣನವರು ಹೇಳುತ್ತಾರೆ. ನೀವು ಯಾವುದೇ ಕ್ಷೇತ್ರ ತೆಗೆದುಕೊಳ್ಳಿ, ಧಾರ್ಮಿಕ, ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿಯೂ ಹೊಲಸು ತುಂಬಿವೆ. ವೈದ್ಯಕೀಯ ಕ್ಷೇತ್ರ ಬಹಳ ದುಬಾರಿ ಅಂತೀವಿ. ಆದರೆ ಮಂಡ್ಯದಲ್ಲಿ ಒಬ್ಬ ವೈದ್ಯರಿದ್ದಾರೆ. ಅವರು ಪ್ರತಿ ರೋಗಿಯಿಂದ 5 ರೂಪಾಯಿ ಮಾತ್ರ ತೆಗೆದುಕೊಳ್ಳುತ್ತಿರುವ ಡಾಕ್ಟರ್ ಶಂಕರೇಗೌಡ ಅವರು ಇದ್ದಾರೆ. ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟರು. ವೈದ್ಯ ರೋಗಿಯಲ್ಲಿ ಭಯ ಹುಟ್ಟಿಸಬಾರದು, ಭರವಸೆ ಹುಟ್ಟಿಸಬೇಕು. ಎಲ್ಲ ಕ್ಷೇತ್ರಗಳು ಸ್ವಚ್ಛವಾಗಬೇಕು ಎಂದರೆ ನಮ್ಮ ಮನಸ್ಸು ಮೊದಲು ಸ್ವಚ್ಛವಾಗಿರಬೇಕು ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ. ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ತೆ.